ಕಳಪೆ ಗುಣಮಟ್ಟದ ಬ್ಯಾಟರಿ ಚಾಲಿತ ಔಷಧಿ ಸಿಂಪರಣೆ ಮಾಡುವ ಯಂತ್ರವನ್ನು ಮಾಲೀಕರು ವಿತರಣೆ ಮಾಡಿದ್ದಾರೆ ಎಂದು ಅಂಗಡಿ ಮಾಲೀಕನ ವಿರುದ್ಧ ಚಳ್ಳಕೆರೆ ನಗರದ ಬಳ್ಳಾರಿ ರಸ್ತೆಯಲ್ಲಿ ಗುರುವಾರ 5 ಗಂಟೆ ಸಮಯದಲ್ಲಿ ರೈತರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ರೈತ ಮಲ್ಲಿಕಾರ್ಜುನ್ ರವರು ಈರುಳ್ಳಿ ಪೈರಿಗೆ ಔಷಧಿ ಸಿಂಪರಣೆ ಮಾಡುವಂತಹ ಬ್ಯಾಟರಿ ಚಾಲಿತ ಯಂತ್ರವನ್ನು ಖರೀದಿ ಮಾಡಿಕೊಂಡು ಹೋಗಿದ್ದಾರೆ. ಇನ್ನು ಸಾಯಿ ಎಂಟರ್ಪ್ರೈಸ್ ಅಂಗಡಿಯಲ್ಲಿ ಈ ಯಂತ್ರ ಖರೀದಿ ಮಾಡಿಕೊಂಡು ಹೋಗಿದ್ದಾರೆ. ಆದರೆ ಯಂತ್ರವು ಕಳಪೆ ಗುಣಮಟ್ಟದಿಂದ ಇರುವುದರಿಂದ ಬ್ಯಾಟರಿ ಚಾರ್ಜ್ ನಿಲ್ಲುತ್ತಿಲ್ಲ ಎಂದು ರೈತ ಮಲ್ಲಿಕಾರ್ಜುನ್ ಅಂಗಡಿ ಮಾಲೀಕನ ವಿರುದ್ಧ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
3600 ರೂಪಾಯಿ ಐತೆ, 30ರಿಂದ 35 ಡ್ರಮ್ ಬರ್ತೈತೆ ಅಂತ ಹೇಳಿದ್ರು.
ಇನ್ನು ನಾವು ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಯಂತ್ರವು ಕೆಟ್ಟು ಹೋದರೆ ಬದಲಾವಣೆ ಮಾಡಿಕೊಡುತ್ತೇವೆ ಎಂದು ಹೇಳಿದರು.
ನಾವಿಲ್ಲೇ ಚೆನ್ನಾಗಿರೋ ತಗೊಂಬೋಗಂತ ತಗೊಂಡ್ವಿ. ಫಸ್ಟಿಗೆ ಹೊಡೆದಾಗ ಇದು ನಾಲ್ಕು ಡ್ರಮ್ಮಿಗೆ ಖಾಲಿ ಆಯ್ತು.
ಆದರೆ ಈಗ ಬ್ಯಾಟರಿ ಚಾಲಿತ ಔಷಧಿ ಸಿಂಪರಣೆ ಮಾಡುವಂಥ ಯಂತ್ರ ಚಾರ್ಜ್ ನಿಲ್ಲುತ್ತಿಲ್ಲ, ಬದಲಾವಣೆ ಮಾಡಿಕೊಡಿ ಎಂದರೆ ನಾವು ಬದಲಾವಣೆ ಮಾಡಿಕೊಡುವುದಿಲ್ಲ, ಕೇವಲ
ಚಾರ್ಜ್ ನಿಲ್ತಿಲ್ಲ ಅಂತ ಹೇಳಿದ್ರು. ತಿರ್ಗಿ ಚಾರ್ಜ್ ಇಕ್ಕಿ ನಮ್ದು ಹೊಡಿಯೋಕೆ ಹೋಯ್ತು, 9 ಡ್ರಮ್ಮು ಖಾಲಿ ಆಯಿತು.
ಒಟ್ಟು ಏನು ಚಾರ್ಜ್ ನಿಲ್ಲಲ್ಲ.
ಬ್ಯಾಟರಿ ಮಾತ್ರ ಬದಲಾವಣೆ ಮಾಡಿಕೊಡುತ್ತೇವೆ ಎಂದು ಹೇಳುತ್ತಾರೆ.
ಚಾರ್ಜ್ ನಿಲ್ತಿಲ್ಲ.
ಹ್ಞೂ
ಮಾರಾಟ ಮಾಡುವಂತಹ ಸಂದರ್ಭದಲ್ಲಿ ಯಂತ್ರ
ಹಳೆ ಪಂಪ್ ಮನೋಲಿ 20 ಡ್ರಮ್ ತನಕ ಬರ್ತೈತೆ ಇದು.
ಹ್ಞೂ ಹ್ಞೂ
ಕೈಕೊಟ್ಟರೆ ಬದಲಾವಣೆ ಮಾಡುತ್ತೇವೆ ಎಂದು ಹೇಳಿದರು.
ಬಿಡು ಹಂಗಾರೆ. ಪೀಸ್ ಟು ಪೀಸ್ ಚೇಂಜ್ ಮಾಡ್ತೀವಿ ಮತ್ತೆ ಬ್ಯಾಟ್ರಿ ಚೇಂಜ್ ಮಾಡ್ಕೊಡ್ತಾರೆ.
ಆದರೆ ಈಗ ಯಂತ್ರ ಬದಲಾವಣೆ ಮಾಡಿಕೊಡುತ್ತಿಲ್ಲ ಎಂದು ರೈತ ಮಲ್ಲಿಕಾರ್ಜುನ್ ಹಾಗೂ
ಹೊಸದು ಬ್ಯಾಟ್ರಿ ಚೇಂಜ್ ಮಾಡ್ಸೋಕ್ಕಾಗುತ್ತೆ.
ಹಾಂ, ಬ್ಯಾಟ್ರಿ ಚೇಂಜ್ ಮಾಡಿದ್ರೆ ಅವರು ದುಡ್ಡು ಕೊಡ್ತಾರೆ, ನಿಮ್ಗೆ ಫ್ರೀನಾ?
ಪ್ರಕಾಶ್ ರವರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
ಅವ್ರು ಫ್ರೀ ಮಾಡ್ತಾರೆ, ಅದು ಬಿಡು.
ಏನೇ
ಹಾಂ
ಅದು ಹೊಸದಕ್ಕೆ ಹೆಂಗೆ ಹಳೇದು ನಾವು
ಮಾಡ್ಕೊಡೋದಲ್ಲ, ಹೊಸ ಬ್ಯಾಟ್ರಿ ಹಾಕೊಡ್ತೀನಿ ಅಂತ ಹೇಳ್ತಿರೋದು ನಾನು.
ಹಾಂ ಹಾಂ
ಬ್ಯಾಟ್ರಿ ಹಾಕ್ಸೋಕ್ಕಾಗುತ್ತೆ?
ಮಾರ್ಕೆಟಲ್ಲಿ ಎಲ್ಲ ಕೇಳ್ಕೊ, ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತಾರ.
ನಾವು ಅದಕ್ಕೆ ಇನ್ನು
ಅಲ್ಲ, ಎಷ್ಟು ದಿನ ಆತು ತಾಂಡು? ಎಷ್ಟು ದಿನ ಆಯ್ತು?
12 ದಿನ ಆಯ್ತು.
ಇವತ್ತು ಎರಡನೇ ದಿನ ಹೊಡಿತೀವಿ.
ನೋಡಪ್ಪ, 12 ದಿನಕ್ಕೆ ಹೆಂಗಾದ್ರೆ ಹೆಂಗೆ ರೈತರಿಗೆ?
12 ದಿನ.
ರೈತರಲ್ರಿ.
ಬಿಲ್ ಅಣ್ಣ 13 ದಿನ.
ಇಲ್ಲ ಅಲ್ಲ, ಎರಡನೇ ದಿನ ಹೊಡಿತಿರೋದು.
ಬಿಲ್ ಐತಣ್ಣ? ಬಿಲ್ ಬಿಲ್ ಇಲ್ಲ ತಣ, ಬಿಲ್ ಕೊಟ್ಟಿಲ್ಲ. ಇದು ಯಾರು ಅಂತಾರೆ? ಇದು ಈಗೆಲ್ಲ ಕಾಣ ಇದು.
ಒಂದು ವರ್ಷ ಆಗಿಲ್ಲ, ಎರಡನೇ ದಿನದಿಂದ ನಾವು ಹೊಡಿತಿರೋದು,
13 ದಿನ ಆಗೈತೆ ಅಣ್ಣ.
ಹ್ಞೂ
ಎರಡನೇ ದಿನನೇ ಹೊಡಿತಿರೋದು.
6ನೇ ತಿಂಗಳು, 6ನೇ ತಿಂಗಳು ಕೊಟ್ಟರು, 19ನೇ ತಾರೀಕು ಕೊಟ್ಟರು.
ಹ್ಞೂ ಇವತ್ತು
ಇವತ್ತೆಷ್ಟು ತಾರೀಕು?
ಒಂದು ತಿಂಗಳು ವೀಕ್ ಆಗ್ಬಿಡ್ತಾ ಬ್ಯಾಟ್ರಿ?
ಯಾರು ಮೂರು.
ತಿಂಗಳು ಅಂತ ಹೇಳಿಲ್ಲ ನಾನು, ತಿಂಗಳು ಅಂತ ಹೇಳಿಲ್ಲ ನಾನು.
ಅಲ್ಲ, ಒಂದು ತಿಂಗಳು ವೀಕ್ ಆಗ್ಬಿಡ್ತಲ್ಲ.
2-3 ದಿನನೂ ಅಂತ ಕೇಳಿದ್ ನಾನು.
ಎರಡನೇ ದಿನದಿಂದ ಹೊಡಿತಿರೋದು. ನಾವು ಯಾಕೆ ಸುಳ್ಳು?
ಸರಿ, 2 ದಿನ ಹೊಡೆದಿದ್ಯಾ, ಹೊಡೆದಿಲ್ಲ, ನನಗೆ ಗೊತ್ತಿಲ್ಲ.
ನೀವು ನಮ್ಮ ಮೇಲೆ ನಂಬಿಕೆ ಇಲ್ಲ. ನಾನು ಅದಕ್ಕೆ ಕೃಷಿ ಇಲಾಖೆಗೆ ಕಂಪ್ಲೇಂಟ್ ಮಾಡಕ್ಕೆ ಹೋಗಿದ್ವಿ.
ಹಾಂ
ಅವ್ರು ಮಧ್ಯಾಹ್ನ 2 ಗಂಟೆಗೆ ಬರ್ತಾರಂತೆ. ರೈತರಿಗೆ ಹಿಂಗಾದ್ರೆ ನಾವೆಲ್ಲ ತಮಕ.
ಹಾಂ, ಈ ಕಡೆ ಸ್ವಲ್ಪ, ಈ ಕಡೆ ಸೈಡಿಗೆ ಬಾ.
ನಾವು ಚೆನ್ನಾಗಿರುತ್ತಂತ ತಗೊಂಡೆ.
ಚೆನ್ನಾಗಿರುತ್ತೆ ಅಂತ ತಗೊಂಡ್ವಿ.
ಯಾವ?
SSR.